ಸುಮಾರು 5 ವರ್ಷಗಳ ಹಿಂದೆ ಕೊರೋನಾ ಮಹಾಮಾರಿಯ ಸಂದರ್ಭದಲ್ಲಿ ನಿಂತು ಹೋಗಿದ್ದ ಕಡಬ ಜಾತ್ರೆಯು ನಂತರದ ವರ್ಷಗಳಲ್ಲಿ ನಡೆಯದಿರುವುದಕ್ಕೆ ನಾವು ಕಾರಣರಲ್ಲ. ಶ್ರೀ ಕಡಂಬಳಿತಾಯ ಸ್ವಾಮಿಯ ಸಾನ್ನಿಧ್ಯವನ್ನ ಗೌರವಯುತವಾಗಿ ನಡೆಸಿಕೊಂಡ್ರೆ ಈಗಲೂ ಕುಕ್ಕರೆಬೆಟ್ಟುವಿನಿಂದ ಭಂಡಾರ ಕೊಂಡೊಯ್ಯಲು ನಾವು ಸಿದ್ಧರಿದ್ದೇವೆ ಎಂದು ಕುಕ್ಕೆರೆಬೆಟ್ಟು ಮನೆತನದ ಸುರೇಂದ್ರ ನಾಯ್ಕ್ ಅವರು ಹೇಳಿದ್ದಾರೆ. ಇವರು ಕಡಬದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಡಬದ ಇತಿಹಾಸ ಪ್ರಸಿದ್ಧವಾದ ಕಡಬ ಜಾತ್ರೆಯು ಕಳೆದ 5 ವರ್ಷಗಳಿಂದ ನಿಂತಿದೆ. ಇದಕ್ಕೆ ಕಡಂಬಳಿತಾಯ ಸ್ವಾಮಿಯ ಆಡಳಿತದಾರರಾದ ಕುಕ್ಕೆರೆಬೆಟ್ಟು ಮನೆತನದ ಮೇಲೆ ಜನಸಾಮಾನ್ಯರಿಗೆ ಮೂಡಿರುವ ಸಂಶಯಗಳಿಗೆ ಉತ್ತರವನ್ನ ನೀಡುತ್ತಿದ್ದೇವೆ. ಸುಮಾರು 4 ವರ್ಷಗಳ ಹಿಂದೆ ಕುಕ್ಕೆರೆಬೆಟ್ಟು ಮನೆತನದಲ್ಲಿ ಕಡಂಬಳಿತಾಯ ಸ್ವಾಮಿ ಕುಟುಂಬದ ನಾಗದೇವರು ಮತ್ತು ಇತರ ದೈವಗಳ ಜೀರ್ಣೋದ್ಧಾರದ ಬಗ್ಗೆ ನಡೆದ ಪ್ರಶ್ನಾ ಚಿಂತನೆಯಲ್ಲಿ ಶ್ರೀ ಕಡಂಬಳಿತಾಯ ಸ್ವಾಮಿಯ ಸಾನ್ನಿಧ್ಯಕ್ಕೆ ಹಾಗೂ ಪಾವಿತ್ರ್ಯಕ್ಕೆ ಧಕ್ಕೆ ಬರುತ್ತಿದೆ ಎಂದು ಜ್ಯೋತಿಷಿಗಳಿಂದ ಚಿಂತನೆಯಲ್ಲಿ ಕಂಡು ಬಂದಾಗ ಕೂಡಲೇ ಈ ವಿಚಾರವನ್ನ ಜಾತ್ರೋತ್ಸವ ಸಮಿತಿಯವರಿಗೆ ತಿಳಿಸಿದ್ದಾರೆ. ಅಲ್ಲಿಗೆ ಆಗಮಿಸಿದ ಸಮಿತಿಯ ಪದಾಧಿಕಾರಿಗಳಿಗೆ ಆ ಬಗ್ಗೆ ಜ್ಯೋತಿಷಿಗಳೇ ವಿವರಣೆ ನೀಡಿದ್ದಾರೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕುಕ್ಕೆರೆಬೆಟ್ಟು ಮನೆತನದ ಮುಖ್ಯಸ್ಥ ತನ್ಮಯ ನಾಯ್ಕ್, ಕಡಂಬಳಿತಾಯ ಸ್ವಾಮಿಯ ಪಾತ್ರೆ ಬಾಲಕೃಷ್ಣ ನಾಯ್ಕ್, ಅರ್ಚಕ ಗೋಪಾಲಕೃಷ್ಣ ಕೆದಿಲಾಯ, ಕುಕ್ಕೆರೆಬೆಟ್ಟು ಮನೆತನದ ಸುರೇಶ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ರಘುರಾಮ ನಾಯ್ಕ್, ಮುಖೇಶ್ ನಾಯ್ಕ್, ಸುನೀಲ್ ನಾಯ್ಕ್, ವೈಶಾಖ್ ನಾಯ್ಕ್ ಉಪಸ್ಥಿತರಿದ್ದರು.
ಕಡಬ ಜಾತ್ರೆ ನಡೆದರೂ ನಾವು ಅಥವಾ ಪುರೋಹಿತರು ಕಾರಣರಲ್ಲ. ಸಾನ್ನಿಧ್ಯವನ್ನು ಗೌರವಯುತವಾಗಿ ನಡೆದುಕೊಂಡರೆ ಶ್ರೀ ಕಡಂಬಳಿತಾಯ ಸ್ವಾಮಿ ಭಂಡಾರ ಕೊಂಡೊಯ್ಯಲು ಈಗಲೂ ನಾವು ಸಿದ್ಧ. ಕಡಬ ಮಹಾಬಲೇಶ್ವರ ವೀರಭದ್ರ ಸನ್ನಿಧಾನದಲ್ಲಿ ಮಕರ ಸಂಕ್ರಮಣ ದಿವಸ ಸೋನ ನಡವಲಿ ಹೇಳುವ ರೀತಿಯಲ್ಲಿ ಭಂಡಾರ ಬಂದು ಕಡಂಬಳಿತಾಯ ಸ್ವಾಮಿ ಮತ್ತು ಪರಿವಾರ ದೈವಗಳಿಗೆ ನೇಮೋತ್ಸವ ಆಗುತ್ತಿತ್ತು. ಅದೇ ರೀತಿ ಕಡಬ ಮಾಡದಲ್ಲಿ ಸೌರಮಾನ ಯುಗಾದಿ ಅಂದರೆ ಏಪ್ರಿಲ್ 14, 15ರಂದು ವಿಸುವಿನ ದಿವಸ ಕುಕ್ಕೆರಬೆಟ್ಟುವಿನಿಂದ ಕಡಂಬಳಿತಾಯ ಸ್ವಾಮಿಯ ಮತ್ತು 3 ಮನೆತನಗಳಿಂದ ಭಂಡಾರ ಬಂದು ಧ್ವಜಾರೋಹಣವಾಗಿ 7 ದಿನ ಜಾತ್ರಾ ನೇಮೋತ್ಸವ ನಡೆಯುತ್ತಿತ್ತು. ಇದು ಹಿಂದಿನ ಕಾಲದಿಂದ ನಡೆಯುತ್ತಾ ಇದ್ದು ಮತ್ತೆ ಪುನಃ ಒಂದು ಕಾಲಘಟ್ಟದಲ್ಲಿ ನಿಂತು ಹೋಗಿತ್ತು. ಮತ್ತೆ 28 ವರ್ಷಗಳ ನಂತರ 2003ರಲ್ಲಿ ಪುನಃ ಆರಂಭವಾಗಿದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ವಿಷಯ. ಒಂದು ಕಾಲಘಟ್ಟದಲ್ಲಿ ನೇಮೋತ್ಸವ ನಿಂತು ಮತ್ತೆ ಆರಂಭವಾಗುವ ಸಂದರ್ಭದಲ್ಲಿ ಕಡಬ ಮಾಡದಲ್ಲಿ ಅಷ್ಟಮಂಗಲ ಪ್ರಶ್ನೆ ನಡೆದಿದೆ. ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ 4 ಕಡೆಯಿಂದ ಬರುವ ಭಂಡಾರಗಳ ವಿಷಯ ಹಾಗೂ ಈ ನೇಮೋತ್ಸವದ ಬಗ್ಗೆ ವಿಚಾರ ವಿನಿಮಯಗಳು ನಡೆದು ನಂತರ ಕಡಬ ಮಾಡದಲ್ಲಿ ಹೊಸ ಮಾಡ ಕಟ್ಟುವ ಸಂದರ್ಭದಲ್ಲಿ ಪೂರ್ವಭಾವಿಯಾಗಿ ಅಲ್ಲಿ ಬಾಧೆ ಉಚ್ಚಾಟನೆಗಳು, ಮನೆತನಕ್ಕೆ ಸಂಬಂಧಪಟ್ಟಂಥ ಪ್ರೇತ ಆವಾಹನೆ ನಡೆದು ಹೊಸದಾದ ವಾಸ್ತುಶಿಲ್ಪ ಪ್ರಕಾರವಾದ ಮಾಡ ಹಾಗೂ ಅದಕ್ಕೆ ಬೇಕಾದಂಥ ದೈವಲ ಕಟ್ಟೆಯನ್ನು ಕಟ್ಟಿ ಅದಕ್ಕೆ ಬ್ರಾಹ್ಮಣರ ಮೂಲಕ ಕುಂಭಾಭಿಷೇಕ ನಡೆದಿರುತ್ತದೆ.